ನಮಸ್ಕಾರ, ಇದು ನಿಮ್ಮ DivyaMangala. ಹೊಸ ದಿನ, ಹೊಸ ಆಶಯ, ಹೊಸ ಶಕ್ತಿ. ಈ ದಿನ ಜನ್ಮದಿನ ಹಾಗೂ ವಿವಾಹ ವಾರ್ಷಿಕೋತ್ಸವ ಆಚರಿಸಿಕೊಳ್ಳುತ್ತಿರುವ ನಮ್ಮೆಲ್ಲ ವೀಕ್ಷಕರಿಗೂ ಹಾರ್ದಿಕ ಶುಭಾಶಯಗಳು. ಇಂದು ಏಳು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದು ಭಾನುವಾರ. ಇಂದಿನ ತಿಥಿ, ನಕ್ಷತ್ರ, ಶುಭ ಅಶುಭ ಸಮಯಗಳು ಮತ್ತು ವಿಶೇಷ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ತಿಥಿ ಶುದ್ಧ ಪೂರ್ಣಿಮಾ ಬೆಳಗ್ಗೆ ಒಂದು ನಲವತ್ತೊಂದರಿಂದ ರಾತ್ರಿ ಹನ್ನೊಂದು ಮೂವತ್ತೆಂಟರವರೆಗೆ. ನಕ್ಷತ್ರ ಶತಭಿಷ ರಾತ್ರಿ ಒಂಬತ್ತು ನಲವತ್ತೊಂದರವರೆಗೆ, ನಂತರ ಪೂರ್ವ ಭದ್ರಪದ. ಯೋಗ ಶುಕರ್ಮ ಬೆಳಿಗ್ಗೆ ಹನ್ನೊಂದು ಐವತ್ತೊಂದರವರೆಗೆ, ಬಳಿಕ ಧೃತಿ ಯೋಗ. ಕರಣ ವಿಷ್ಟಿ ಬೆಳಿಗ್ಗೆ ಒಂದು ನಲವತ್ತೊಂದರಿಂದ ಹನ್ನೆರಡು ನಲವತ್ಮೂರರವರೆಗೆ. ಬ್ಯಾವ ಹನ್ನೆರಡು ನಲವತ್ಮೂರರಿಂದ ಹನ್ನೊಂದು ಮೂವತ್ತೆಂಟರವರೆಗೆ, ನಂತರ ಬಾಲವ ಪ್ರಾರಂಭ. ಸೂರ್ಯೋದಯ ಬೆಳಿಗ್ಗೆ ಆರು ಹದಿನಾಲ್ಕು, ಸೂರ್ಯಾಸ್ತ ಸಂಜೆ ಆರು ಮೂವತ್ನಾಲ್ಕು. ಚಂದ್ರ ಕುಂಭರಾಶಿಯಲ್ಲಿ ರಾತ್ರಿ ಒಂಬತ್ತು ನಲವತ್ತೊಂದರವರೆಗೆ, ನಂತರ ಮೀನರಾಶಿಗೆ ಪ್ರವೇಶ. ಅಶುಭ ಕಾಲಗಳು: ರಾಹುಕಾಲ ಸಂಜೆ ಐದು ಎರಡರಿಂದ ಆರು ಮೂವತ್ನಾಲ್ಕರವರೆಗೆ. ಯಮಗಂಡ ಮಧ್ಯಾಹ್ನ ಹನ್ನೆರಡು ಇಪ್ಪತ್ನಾಲ್ಕರಿಂದ ಒಂದು ಐವತ್ತೇಳರವರೆಗೆ. ಗುಳಿಕ ಮಧ್ಯಾಹ್ನ ಮೂರು ಇಪ್ಪತ್ತೊಂಬತ್ತರಿಂದ ಐದು ಎರಡರವರೆಗೆ. ದುರ್ಮುಹೂರ್ತ ಸಂಜೆ ನಾಲ್ಕು ಐವತ್ತಾರರಿಂದ ಐದು ನಲವತ್ತೈದರವರೆಗೆ. ವರ್ಜ್ಯ ಮಧ್ಯಾಹ್ನ ಹನ್ನೆರಡು ಹತ್ತೊಂಬತ್ತರಿಂದ ಒಂದು ನಲವತ್ತೊಂಬತ್ತರವರೆಗೆ. ಶುಭ ಮುಹೂರ್ತಗಳು: ಬ್ರಹ್ಮ ಮುಹೂರ್ತ ಬೆಳಗ್ಗೆ ನಾಲ್ಕು ಮೂವತ್ತೆಂಟರಿಂದ ಐದು ಇಪ್ಪತ್ತಾರರವರೆಗೆ. ಅಭಿಜಿತ್ ಮುಹೂರ್ತ ಮಧ್ಯಾಹ್ನ ಹನ್ನೆರಡರಿಂದ ಹನ್ನೆರಡು ನಲವತ್ತೊಂಬತ್ತರವರೆಗೆ. ಅಮೃತ ಕಾಲ ಮಧ್ಯಾಹ್ನ ಎರಡು ಐವತ್ತರಿಂದ ನಾಲ್ಕು ಇಪ್ಪತ್ತೊಂದರವರೆಗೆ. ಹಬ್ಬಗಳು ಮತ್ತು ವ್ರತಗಳು: ಇಂದು ಶ್ರೀ ಸತ್ಯನಾರಾಯಣ ವ್ರತ, ಪೂರ್ಣಿಮಾ ವ್ರತ, ಚಂದ್ರಗ್ರಹಣ ರಾತ್ರಿಯ ಒಂಬತ್ತು ಐವತ್ತೆಂಟರಿಂದ ಬೆಳಗ್ಗೆ ಒಂದು ಇಪ್ಪತ್ತೇಳು ಎಂಟು ಸೆಪ್ಟೆಂಬರ್ವರೆಗೆ. ಸೂತಕ ಕಾಲ ಮಧ್ಯಾಹ್ನ ಹನ್ನೆರಡು ಐವತ್ತೊಂಬತ್ತರಿಂದ ಎಂಟು ಸೆಪ್ಟೆಂಬರ್ ಬೆಳಗ್ಗೆ ಒಂದು ಇಪ್ಪತ್ತೇಳರವರೆಗೆ. ಇವು ಇಂದಿನ ನಿತ್ಯ ಪಂಚಾಂಗದ ಮುಖ್ಯಾಂಶಗಳು. ನಿಮ್ಮ ಪೂರ ದಿವಸ ಶುಭ, ಸಮಾಧಾನ, ಶಕ್ತಿ ತುಂಬಿದಂತಾಗಲಿ. DivyaMangala ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಭಕ್ತಿಪೂರ್ವಕ ವಿಚಾರಗಳು, ಪಂಚಾಂಗ ಅಪ್ಡೇಟ್ಗೆ ಸಂಪರ್ಕದಲ್ಲಿರಿ. ಧನ್ಯವಾದಗಳು.